ಅಯ್ಯೋ ಅಯ್ಯೋ ಅಯ್ಯೋ, ಇದೇನೋ ರಾಕೇಶ ಬೆಕ್ಕನ್ ರಾಣಿ ಕಟ್ಟಕ್ಕಿರಲ್ಲೋ, ಯಾಕ್ರು ಏನೋ ಮಾಡಿದ್ಲಿ ಇವಳು ಹಿಂಗ್ ಕಟ್ಟಕ್ ಕುಂತೀರಾ?
ಏನಿಲ್ಲ ಕಂದೊಡವು, ಹಾ ನಮ್ಮ ಮನ್ಯಾಗ ನೀನು ಕಳ್ತನ ಮಾಡಕ್ ಬಂದವಳು ಇವಳು. ಅದ್ರಾಗ ಬೇರೆ ಅವ್ನು ಚೀನಾ ಹುಡ್ಗ ಬಂದಿದ್ದ ಹಂಗ ಹಿಂಗ ಅಂತಳ. ಚೀನಾ ಹುಡ್ಗ ಹೆಂಗ್ ಬರ್ತಾನ ಅವನು? ಅವಳನ್ನ ಚೀನಾ ಹುಡ್ಗನ್ ಕಟ್ಕೊಂಡು ಓಡೋಗವನ ಅವ್ದಂಗ್ ಬರ್ತಾನ? ಇವಳು ನಾಟಕ ಮಾಡ್ತಾಳ ಕಣ. ಹಾ ಊರಾಗ ಬೆಕ್ಕು ಅಂತ ಇಟ್ಕೊಂಡ್ರೆ ಇಂಥವೇ ನಾಟಕ ಮಾಡೋದು ನೋಡು.
ಓಹೋ, ಕಳ್ತನ ಮಾಡಿ ಮಾಡಿ ಏನೋ. ಹಾಂ, ಅವರ ಇವನು ಸುಂದ್ರ ಗೌಡಾಗಿ ಊರಕ್ಕೆಲ್ಲ ಮನೆ ಕಟ್ಸ್ಕೊಡ್ತಾ ಇರೋದು. ಹಾಂ, ಮಾಡೋಳು ಮಾಡೋಳು ತಕ ಮಾಡ್ದಂಗಿರ್ತಾಳೆ ಏನೋ ಮಿಂಟ್ರು ಕೊಡ್ತಾಳೆ ಇವಳು. ಹಾಂ, ಬೆಕ್ಕು ಬೆಕ್ಕು ಅನ್ಕೊಂಡು ಹತ್ರ ಬಿಟ್ಕೊಂಡ್ರೆ ನೋಡ್ದ ಮನೆ ಕಳ್ತನ ಮಾಡಕ್ ಬಂದವಳಲ್ಲ.
ನನಗೂ ಅದೇನು ಮನೆ ಕಣ ದೊಡವ. ಹಾಂ ಇದು ಬೆಕ್ಕು ಹಿಂಗೆ ಮಾಡಿ ಮಾಡ್ತೈತಿ. ನನಗೂ ಅದೇನು ಮನೆ ಐತಿ. ಅದಕ್ಕೆ ಕೈಯೆಲ್ಲ ಬೇಸ್ ಕಟ್ಟಾಕಿವ್ನಿ, ಇಲ್ಲಾಂದ್ರೆ ಬಿಚ್ಕೊಂಡು ಎದ್ಬಿಡ್ತಾಳಲ್ಲ. ಬೊಕ್ಕಕ್ಕಾಬಾರ್ದು ಹಂಗೆ ಕತ್ತ ಹಿಂದು ಕಟ್ಟಾಕಿವ್ನಿ. ಹಾಂ ಇಲ್ಲಾಂದ್ರೆ ಕಟ್ ಮಾಡಿ ಕರ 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 ಕರ್ನ ಎಲ್ಲೆಲ್ಲಿ ಬೇಕಾದ್ರೆ ಕಟ್ ಮಾಡ್ಕೊಂಡು ಎದ್ದು ಬಿಡ್ತಾಳೆ. ಅದಕ್ಕೆ ಬಿಗ್ಗೆ ಕಟ್ಟಾಕಿವ್ನಿ. ನಮ್ಮ ಅವ್ವಂಗ ಫೋನ್ ಹಚ್ಚಿ ಹೇಳ್ಬೇಕು ಇವಾಗ. ಹಾಂ ಬೆಳಕಾಲಿ ಅಂದ್ಬಿಟ್ಟು ಸುಮ್ಕಿದ್ದಿ. ನಮ್ಮ ಅವ್ವಂಗ ನಮ್ಮ ಶಾಂತಿಕುನ್ ಮನೆಯವ್ರಿಗೆ ಎಲ್ಲರಿಗೂ ಹೇಳ್ತೀನಿ. ಹಾಂ ಹೇಳಿ ಎಲ್ಲರನ್ನೂ ಕರೆಸ್ತೀನಿ.
ನಾನೇನು ನಿಂತರ ಕಳ್ತನ ಮಾಡೋಳಲ್ಲ ಕಣೆ. ಹಾ, ನೀನು ಅವಾಗೆಲ್ಲ ನೂರು ರೂಪಾಯಿನೂ ಯಾರ್ಯಾರ ಹತ್ರನೂ ಕಿತ್ಕೊಳಕ್ ಹೋಗಿದ್ದಂತೆ, ನಿಂತರ ಅಲ್ಲ ನಾನು. ಹ್ಞೂ, ಅದ್ಯಾರೋ ಅಮಾವಾಸ್ಯೆ ಅಂತ ಇದ್ನಂತಲ್ಲ, ಅವನ್ ಕಿತ್ಕೊಳಕ್ ಹೋಗಿರ್ಲಿಲ್ಲ ನೀನು ತಿರುಪೇತನ ಹತ್ರ. ಹ್ಞೂ, ಇವಾಗ ನನ್ನ ಹತ್ರ ಬರ್ತಾಳೆ. ನನ್ನೇ ನಿಂತರ ಕಳ್ಳಿ ಅನ್ಕೊಂಡಿಯೇನೆ? ನನ್ನ ಕಳ್ಳಿ ಎಲ್ಲ ಕಣೆ, ಚೀನಾ ಹುಡ್ಗನೇ ಬಂದಿದ್ದು ನನ್ನ ದಿಟ ಹೇಳಕತ್ತಾನಿ.
ಬಡಿಲ್ಲ ರಾಕೇಶ, ಒಂದು ಬಡಿಲ್ಲ, ತಲೆ ಕಿತ್ತು ಬರ್ಬೇಕು ಹಂಗೆ ಬಡಿಲ್ಲ. ಹಾಂ, ಮಿಂಡ್ರು ಕೊಡುತ್ತ ಬೆಕ್ಕ ಹಿಂಗ ಹಿಂಗ ಮಾಡೋದು. ಹಾಂ, ಎಂತ ಬೇಕು ಎಂತ ಮನೆ ಆಳ್ಬೇಕಪ್ಪ ಇದು.
ಬಡಿಯೋದೇನೋ ಬಡ್ದು ಬಿಡ್ತೀನಿ ಕಂದೊಡವು. ಆಮೇಲೆ ಏನಾರು ಸತ್ಕಿತ್ ಹೋಗ್ಬಿಟ್ರ ಯಾಕೆ ಬೇಕು? ಹಾಂ ಅದಕ್ಕೆ ಸುಮ್ಮನೆ ಕುಂತೀನಿ, ಕಟ್ಟಾಕಿವ್ನಿ. ನಾನು ಏನ್ರು ಹಿಡಿದ್ಲು ಇಲ್ಲಾಂದ್ರೆ ಇದು ಕಳ್ಳಾಟ ಆಡ್ಕೊಂಡು ಎದ್ದು ಬಿಡೋದು. ಸರಿಯಾಗಿ ಹಿಡಿದು ಕುಂತೋಳು ನೋಡು.
ಸತ್ಯ ಗೊತ್ತಾದಾಗ ನಿನ್ಗೆ ಪಶ್ಚಾತ್ತಾಪ ಪಡ್ತೀಯ ಕಣೋ ರಾಕೇಶ. ಹ್ಞೂ, ಹಿಂಗೆ ಮಾತಾಡೋದಲ್ಲ, ಮೂಕ್ ಪ್ರಾಣಿಗಳು ನಾವು. ಹ್ಞೂ, ನಮಗೇನು ನಿಮ್ಮ ಥರ ಇದಿಲ್ಲ, ಕದಿಬೇಕು ಬಿಡ್ಬೇಕು ಅನ್ನೋದು. ನಾವೇನು ಸಾಮ್ರಾಜ್ಯ ಕಟ್ಕೊಬೇಕಾಗಿಲ್ಲ. ಹ್ಞೂ, ನಂಗೆ ಸುಂದರ ಕೂಡ ಒಂದು ಲೆಗ್ ಪೀಸು ಆಲೆ ಸಾಕು. ಹ್ಞೂ, ಕಳ್ತನ ಮಾಡಕ್ ಬಂದಿದ್ಕೆನೆ ಬಂದಿದ್ದು.
ನೀನೆಲ್ಲ ಮೂಕ್ ಪ್ರಾಣಿ ಐತಿ, ಮೂಕ್ ಮುಂಡದೆ. ಹಾಂ ಪ್ರಾಣಿ ಮುಂಡದೆ ನೀನು. ಮೂಕ್ ಮುಂಡದೆಲ್ಲ ಮಾತು ಬರುತ್ತೆ ತಾನೇ ನಿನ್ಗೆ. ನೀನು ಯಾವ ಮೂಕ್ ಪ್ರಾಣಿ? ಎಲ್ಲಾನು ಕತ್ಕೊಂಡು ಕತ್ಕೊಂಡು ಕದಿಯೋಳಾಗ್ಬಿಟ್ಟಿದ್ಯಾ ನೀನು. ಮಾಡ್ತೀನಿ ಇರು. ಹಾಂ ದೊಡವ, ಹಂಗೆ ಹೋಗಿ ಸುಂದ್ರನ್ನ ಅಂತ ಕೇಳಿ ಹೋಗು.
ಸರಿ ಇರಲ್ಲ, ಹಂಗೆ ಹೋಯ್ತೀನಿ ಅಟಿ ತಕ ಹೇಳೋಯ್ತೀನಿ. ಹಾಂ, ಇದ್ರ ಬಣ್ಣ ಎಲ್ಲ ಬೈಲ್ ಮಾಡ್ತೀನಿ. ಹಂಗು ಹಿಂಗು ಸುಂದ್ರನ್ ಬೆಕ್ಕು ಸರಿಯಾಗಿ ತಗ್ಲಕ್ಕಂತು. ತಗ್ಲಕಳ್ಳಿ ತಗ್ಲಕಳ್ಳಿ, ನನಗೂ ಅದೇ ಬೇಕಾಗಿರೋದು, ನನಗೂ ಅದೇ ಬೇಕಾಗಿರೋದು. <laughs>
ಹೋಳಿ ಅಂದರೆ ಹಾಂ, ನೀವು ಬೆಳಗ್ಗೆನೇ ಎತ್ತೀರಾ, ಒಳ್ಳೇದಾಯ್ತು ನೋಡ್ರಿ. ನಾನು ಎಂಟು ಗಂಟೆ ಅಷ್ಟರಲ್ಲಿ ಊರಾಗ ಹೋಗ್ತೀನಿ ಕಣ. ಯಾಕಂದ್ರೆ ನಿಮ್ಮ ಮಾವಂಗ ಮಧ್ಯಾಹ್ನದಷ್ಟರಲ್ಲಿ ಅಡುಗೆ ಮಾಡಿ ಇಡ್ಲಿಲ್ಲ ಅವಂಗ. ವಾರಕ್ಕೊಂದಿನ ಬಾನ್ ಭಾನುವಾರ ಚಿಕನು ಮಟನ್ ಬೇಕು. ಹ್ಞೂ, ಮಾಡಿಟ್ಟಿಲ್ಲ, ವಾರಕ್ಕೊಂದಕ್ಕಿಂತ ಕೇಳ್ದಯಪ್ಪ, ಮಾಡಿಟ್ಟಿಲ್ಲ ಅಂದ್ರೆ ಜಗಳ ಮಾಡ್ತಾನೆ. ಹೋಗ್ತೀನಿ ಹೇಳಿ ಅಂದ್ರೆ.
ಅಲ್ರಿ ಅತ್ತೆ, ಇದ್ದು ಹೋಗ್ಬೋದಿತ್ತಲ್ಲ ಇವತ್ತು. ಹಾಂ ಅಪ್ಪ ಮಟನ್ ಕೇಳಿದಂತ ಒಂದು ಮೂರು ಕೆ ಜಿ ತರತ್ ಮಾಡಮ್ಮ, ಇವತ್ತು ಭಾನುವಾರ ಐತಲ್ಲ ಅಂತಿದ್ದ. ಹಾಂ ಇದ್ದು ಹೋಗೋದಕ್ಕಿತ್ತು. ಯಾಕೆ ಇಷ್ಟು ಬೆಳ್ ಬೆಳಗ್ಗೆನೆ ಹೋಯ್ತೀರಿ? ಮಾವನು ಇಲ್ಲೇ ಬರಳಿದ್ರೆ ಆಯ್ತಿತ್ತಪ್ಪ. ಹ್ಞೂ ರಾಕೇಶ್ ಅನ್ನುವ ರಾಕೇಶ್ ನಿಂತಿನುವ ಮತ್ತೆ ಮಾವನ್ ಇದೇ ಊರಕ್ಕೆ ಬರಳಿದ್ರೆ ಆಯ್ತಿತ್ತಪ್ಪ. ಏನು ಬಗ್ಲಾಗೆ ಐತಿ ಊರು. ಹ್ಞೂ ಮೂರು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಐತಿ, ಹಿಂಗೆ ಬಂದು ಹೋದ್ರೆ ಆಯ್ತಪ್ಪ.
ಅಯ್ಯೋ, ನೀವೇನೇ ಇದ್ದು ಹೋಗೋದಿತ್ತು ಅಂತಾರೆ. ಹಾಂ, ಆದ್ರೆ ನಮ್ಮ ಮನ್ಯಾಗ ಮಾಡ್ಕೊಂಡು ತಿಂದಂಗೆ ಅನ್ಸುಕಿಲ್ಲ ಕಣಪ್ಪ. ನಾವು ನೆನ್ನೆನೆ ಬಂದೋಳು, ಮೊನ್ನೆ ಬಂದೋಳು. ಹಾಂ, ಇನ್ನೂ ಹೋಗಿಲ್ಲ ಅಂದ್ರೆ ಜಗಳ ಮಾಡ್ತಾರೆ ನೋಡು. ಹಾಂ, ಅಲ್ಲೇ ಹೋಗಿ ಕುತ್ಕೊಂಡ್ಬಿಡು ಮಗ್ಳ ಮನೆಯಕ್ಕೆ ಹಂಗ ಹಿಂಗ ಅಂತೇಳಿ. ಅದಕ್ಕೆ ಹೋಯ್ತೀನಿ ಕಣಪ್ಪ. ಏಯ್ ಚಿಲ್ಟಾರಿ, ಆಗ್ಲೇ ಇದ್ದಿ ಏನ ಎಲ್ಲ ಅವ್ನು ಪಿಲ್ಟಾರಿ ನಿನ್ ತಮ್ಮ ನಿಮ್ಮಣ್ಣ?
ಏನಮ್ಮ ಲಕ್ಷ್ಮಿ ಅಮ್ಮ, ಇಷ್ಟು ಬೆಳ್ ಬೆಳಗ್ಗೆನೆ ಎದ್ದು ರೆಡಿ ಆಗ್ಬಿಟ್ಟಿದ್ಯಾ ಆರೂವರೆ ಏಳು ಗಂಟೆಗೆ? ಎಲ್ಲಿ ಹೋಯ್ತಿದ್ಯವ ತಾಯೇ? ಹಾಂ, ಊರ್ಗಿರ ಕೊಂಡ್ಬಿಟ್ಟು ಇವತ್ತು ಮಟನ್ ಗೆಳಿ ಮೂರು ಕೆ ಜಿ, ಎಲ್ಲೂ ಹೋಗ್ಬೇಡ.
ಓ ಬೀಗ್ರೆ, ನೀವೇನ? ಏ ಏನಿಲ್ಲ ಕಣ, ಊರಾಕ್ ಹೋಗ್ತೀನಿ. ಮೊನ್ನೆ ಬಂದದ್ದು, ಇನ್ನ ಊರಾಕ್ ಹೋಗಿಲ್ಲ. ಏನಾಯ್ತು ಏನ್ ಬಿಡ್ತಾ, ಅವ್ರು ಬೇರೆ ಆಕ್ಳ ತಕೊಂಬಂದವ್ರಂತೆ. ನೆನೆ ಎಲ್ಲ ಅದನ್ನೇ ಹೇಳ್ತಿದ್ರು. ಅದಕ್ಕೆ ಫೋನ್ ಹಚ್ಚಿದ್ರು, ಅದಕ್ಕೆ ಬಂದ್ಬಿಡವ ಬೆಳಗ್ಗೆನೆ ಅಂತಂದವ್ರೆ. ಇವಾಗ ಆಕ್ಳ ತಂದವ್ರಂದ್ರೆ ಕೆಲಸ ಜಗ್ಗಿ ಇರ್ತಾವಲ್ಲ ಬೀಗ್ರೆ, ಅದಕ್ಕೆ ಹೋಗ್ತೀನಿ ಕಣ. ಇನ್ನೊಂದ್ಕಿತ ಬರ್ತೀನಿ ತಗೊಳ್ರಿ.
ನಾನು ಅದನ್ನೇ ಹೇಳಕತ್ತಾನಿ ಕಪ್ಪಯ್ಯ. ಹ್ಞೂ, ಅಪ್ಪ ಮೂರು ಕೆ ಜಿ ಮಟನ್ ಗೆಳನ ಇರತ್ತೆ ತಿಂದು ಹೋಗೋರಂತೆ. ಮಾವನ ಇಲ್ಲಿಗೆ ಬರಳ್ತೀನಿ, ಆ ರಾಕೇಶನ್ ಇಲ್ಲೇ ಬರಳ್ತೀನಿ ಅಂತಂದ್ರೆ ಹೋಗ್ತಾನೆ ಇಲ್ಲ ನೋಡು. ಹಾಂ, ನಾನು ಹೋಗ್ತೀನಿ ಹೋಗ್ತೀನಿ ಊರಕ್ಕೆ ಹೋಗ್ತೀನಿ ಹೋಗ್ತೀನಿ.
ಏನವ ತಾಯಿ ಬೆಳ್ ಬೆಳಗ್ಗೆ ರೆಡಿ ಆಗ್ಬಿಟ್ಟಿದಿ? ಹಾಂ, ಊರಿಗೆ ಹೋಗಿ ಪ್ಲ್ಯಾನ್ ಏನಾರು ಇಟ್ಕೊಂಬಿಟ್ಟಿಯ ಹೆಂಗ? ಹೋಗಿ ಬಿಡಕ್ಕಂತಾಯೋ. ಹಾಂ, ನಿಮ್ಮ ನಮ್ಮ ಅಯ್ಯಪ್ಪ ಮಟನ್ ಗೆಳವನೆ ಊಟ ಮಾಡ್ಕೊಂಡು ಹೋಗುವಂತೆ ಸುಮ್ಕಿರು.
ಅಲ್ರಿ ಬೀಗ್ರೆ, ಅವಳೆಲ್ಲಿ ಶಾಂತಿ? ಎಲ್ಲಿ ಒಳಗೆ ಮಕ್ಕಂಡವಳೇನ ಇನ್ನ? ಇಷ್ಟೊತ್ತು ಕಾಲ ಎದ್ದು ಬಾಗ್ಲು ನೀರು ಹಾಕ್ಬೇಕು, ರಂಗೋಲಿ ಬಿಡ್ಬೇಕು, ಅಷ್ಟು ಇಲ್ಲ ಏನೋ ಅವಳಗ?
ಅಯ್ಯೋ ನಿನ್ನ ಮಗಳು ಅವ ಆಗಲೇ ನಾಲ್ಕುವರೆಗೆ ಎದ್ದು ಬಾಗ್ಲು ನೀರು ಹಾಕಿ ಪಾತ್ರೆ ಎಲ್ಲ ತೊಳೆದು ಎಲ್ಲ ಕೆಲಸ ಮಾಡಿ ಮಲ್ಕೊಂಡಾಳ. ಹಾಂ, ಇನ್ನು ನಾಷ್ಟ ಒಂದೇ ಮಾಡಬೇಕು, ಅದಕ್ಕೆ ಮಲ್ಕೊಳ್ಳಿ ಬಿಡು ಅಂದ್ಬಿಟ್ಟು ನಾನು ಹೋಗಿ ಮಲ್ಕೋಗವ ಇಷ್ಟೊತ್ತಿಗೆ ಎದಕ್ಕೆದ್ದಿ ಅಂದು ಹೋಗಿ ಮಲ್ಕಂತದ್ದು. ಹ್ಞೂ, ಮಗಿನ ತಂಡಲ್ಲಿ ಮಲ್ಕ ಎದ್ದು ಬಿಡುತ್ತಾ ಅಂತಂದು. ಅವಳು ನೋಡು ಆಗಲಿ ಅವ್ರ ಅಪ್ಪನ ಜೊತೆಗೆ ಚಳಿ ಏನೂ ಇಲ್ಲ ಗಾಳಿ ಏನೂ ಇಲ್ಲ ಓಡ್ತಾಳೆ ಅವ್ರ ಅಪ್ಪನ ಜೊತೆಗೆ. ಹ್ಞೂ, ಅವ್ನು ಹಂಗಲ್ಲ, ಎಂಟೂವರೆ ಗಂಟೆ ಮಕ್ಕಂತಾನೆ. ಅದಕ್ಕೆ ಮಕ್ಕಳಿ ಅಂದ್ಬಿಟ್ಟು ನಾನೇ ಸುಮ್ಮನೆ ಬಿಟ್ಟೆ. ಹ್ಞೂ, ಇವಾಗೇನು ಈ ಅಪ್ಪ ಮಟನ್ ಗಳಿದಾನಂತೆ, ಇವಾಗ ಬೆಳಗ್ಗೆ ಹೊತ್ತು ಉಪ್ಪಿಟ್ಟು ಕೆದಿ ಕೊಟ್ಬಿಡ್ತೀನಿ, ಉಪ್ಪಿಟ್ಟು ತಿನ್ಕೊಳ್ಳೋರಂತೆ ಎಲ್ಲರೂ. ಮಧ್ಯಾಹ್ನಕ್ಕೆ ಮಟನ್ ಮಾಡಮ್ಮ ಅಂದ್ಬಿಟ್ಟು ನಾನೇ ಉಪ್ಪಿಟ್ಟು ಮಾಡ್ತೀನಿ ಮಲ್ಕವ ಅಂತಂದೆ ಹೋಗಿ ಮಲ್ಕಂತ ಕಣ.
ಯಾರೋ ಫೋನ್ ಮಾಡ್ತಾವ್ರಲ್ಲ. ಓ, ಇದ್ಯಾಕವ ರಾಕೇಶ ನಾನು ಫೋನ್ ಮಾಡ್ತಾವನೆ ಯಾಕ?
ಹೌದೇ, ಏನಂತ ಬೀಗ್ರೆ? ಅಲ್ಲಿ ಲೌಡ್ ಸ್ಪೀಕರ್ ಆನ್ ಮಾಡ್ರಿ ಕೇಳಿಸುತ್ತಾ? ಏನ್ ಅಂತ ಕೇಳಮಂತೆ.
ಹ್ಞೂ ಸರಿ ಇರವ. ಹಾಂ, ಅದು ಸೌಂಡ್ ಬರೋದು ಒತ್ತುತ್ತೀನಿ ಇರು, ಎತ್ತುತ್ತೀನಿ ಫೋನ್. ಇರು ಇರು ಇರು, ಏನಂತ ಕೇಳಮಂತೀರು. ಹಲೋ, ಹೇಳ ಅಳಿಮಯ್ಯ, ಏನು ಫೋನ್ ಹಚ್ಬಿಟ್ಟಿ? ಅದು ಮಾವ ಏನಿಲ್ಲ ಕಣ್ಮಾವ, ಏನಂದ್ರ ನಮ್ಮ ಮನ್ಯಾಗ ನಿನ್ನೆ ಕಳ್ತನ ಮಾಡಕ್ಕೆ ಕಳ್ಳರು ಬಂದಿದ್ರು. ಅದು ಯಾರು ಅಂತ ನೋಡಿದ್ರೆ ಆ ಸುಂದ್ರಂದು ಬೆಕ್ಕಿಲ್ಲ, ಅದೇ ಕಳ್ತನ ಮಾಡಕ್ ಬಂದಿರೋದು. ಊರಾಗೆಲ್ಲ ಕಳ್ತನ ಮಾಡಕ್ ನಿಂತ್ಬಿಟ್ಟೈತದು. ಏನಪ್ಪ ನೀನು ಹೇಳ್ತಿರೋದು? ಆ ಬೆಕ್ಕೆ ಆ ಬೆಕ್ಕ ಕಳ್ತನ ಮಾಡುತ್ತೆ? ಏ ನಿಂಗೆ ಏನಾದ್ರು ಮರ್ಗಿರ್ವ ಹೆಂಗ? ಅದೇಂಗೆ ಕಳ್ತನ ಮಾಡುತ್ತೆ? ಅದಂತದಲ್ಲಮ್ಮೋ ಅಲ್ದ ಅಲ್ಲಪ್ಪ, ಅದು ಕಳ್ತನ ಮಾಡೈತೆ. ನಾನೇನೇ ಸುಳ್ಳು ಹೇಳ್ತಿಲ್ಲ ಕಣ್ಮವೈ. ಹ್ಞೂ, ಅದೇ ರಾತ್ರಿ ನಮ್ಮ ಮನೆಗೆ ಕಳ್ತನ ಮಾಡಕ್ ಬಂದು ನನ್ನ ಹೆಂಡ್ರು ಕೈ ಹಿಡ್ಕೊಂಡ್ಲು. ಇಲ್ಲ ಅಂದಿದ್ರೆ ನಮಗೆ ಗೊತ್ತೇ ಆಯ್ತಿದ್ದಿಲ್ಲ. ಹ್ಞೂ, ಕಳ್ತನ ಮಾಡಿ ಮಾಡಿ ಮಂದಿಗೆಲ್ಲ ಮನೆ ಕಟ್ಟಿಸ್ತೈತದು. ಯಪ್ಪ, ಸುಂದ್ರಂಗೆ ತಗೊಂಡೋಗಿ ಕೊಡೋದು, ಅವನು ಒಳ್ಳೆನಾಗಕ್ಕೆ ಮನೆ ಕಟ್ಸ್ಕೊಡೋದು, ಅದು ಕೊಡೋದು ಇದು ಕೊಡೋದು. ಏನು ಊರು ಗೌಡ ಸಾವುಕಾರ ಆಗ್ಬೇಕು ಅಂತ ತಿಳ್ಕೊಂಬಿಟ್ಟವನೆ. ಮುಂದಕ್ಕೆ ಈಗ ಗೌಡ ಆಗವನೆ, ಮುಂದಕ್ಕೆ ಊರು ಸಾವುಕಾರ ಆಗ್ಬೇಕಂತ ತಿಳ್ಕೊಂಡು ಇಂಥವೆಲ್ಲ ಮಾಡ್ತಾವ ನೋಡ್ರಿ.
ಏ ರಾಕೇಶ, ನಿಂಗೇನಾರು ರುಚ್ಕಿಚ್ಚಿ ಹಿಡ್ದೈತಲ್ಲ, ಯಾಕಲ್ಲ ಹಿಂಗ್ ಮಾತಾಡ್ತೀಯ ಆ ಬೆಕ್ಕನ್ ಬಗ್ಗೆ? ಅದು ಭಾಳ ಒಳ್ಳೇದು ಕಲ, ಅಂತದಲ್ಲ ಅಂತ ಕೆಲಸ ಮಾಡೋದಲ್ಲ ಅದು. ಏನ್ ಕಳ್ತನ ಮಾಡ್ಬಿಟ್ಟು ತಕೊಂಬಂದ್ ಕೊಡೋದದು, ಆ ಅಂತದಲ್ಲ ಕಲ, ಅದು ಭಾಳ ಒಳ್ಳೇದದು. ಹಾ, ನೀನೇನಾರು ತಪ್ಪರ್ಥ ಮಾಡ್ಕೊಂಡಿಯೋ ಏನೋ.
ಏ ಯವ್ವ, ಬಂದು ನೋಡು, ಇಲ್ದಿರೋದೆಲ್ಲ ನಾಟಕ ಮಾಡ್ಬೇಡ ಹಂಗ. ಹಾಂ, ನಾನು ಹಿಡ್ದಿರೋದಕ್ಕೆ ಹೇಳ್ತಿರೋದು, ಪಟಾಪಟ್ನ ಬರ್ರಿ ಎಟ್ಟಿತಕ, ನಿನಗೆ ಗೊತ್ತಾಗುತ್ತೆ ಹೆಂಗ ಏನು ಎತ್ತ ಅಂತೇಳಿ.
ಸರಿ ಸರಿ ಬಂದೇ ಇರು, ನಾ ಬರೋವರೆಗೂ ಏನಾರು ತಿರ್ಗಿರ್ ಮನೆ ತಕಂದಿ ಅಂದ್ರ ಮಗನ ಕಾಲ್ ಮರಿ ತಕಂದ ಬಡಿಯೋದು ನಿನ್ಗ, ಸತಿಗ್ ತಕೊಂಡ್ ಬಡಿಯಕ್ಕಿಲ್ಲ. ಮನೆಯಾಗ ತೆಪ್ಪ ಕುಂದ್ರು ಬತ್ತೀನಿ. ಹಾ, ಅದನ್ನ ಊರಿಗೆಲ್ಲ ಹಬ್ಬಿಸ್ಬೇಡ.
ಸರಿ ಇರಪ್ಪ, ನಾವು ಬರ್ತೀವಿ. ಹಾಂ, ಅವನ್ಗೆ ಸಾವುಕಾರಂಗೆ ಹೇಳ್ತಾನೆ. ಈಗ ಹೆಂಗಿದ್ರು ಅವನು ನಮ್ಗೆ ಹೇಳ ಹೇಳ್ತಾನೆ. ಬರ್ತೀನಿ ಬರ್ತೀನಿ ಇರು. ಹ್ಞೂ ಸರಿ ಮಾವ, ಬೇಗ ಬೇಗ ಬರ್ರಿ.
ಇದೇನವ ಇದು ಹಿಂಗಾಗ್ಬಿಡ್ತು. ನಾನು ನೋಡಿದ್ರೆ ಮೂರು ಕೆಜಿ ಮಟನ್ ಬೇರೆ ಹೇಳಿವ್ನಿ, ನೀನು ಬೇರೆ ಊರಿಗೆ ಹೋಗ್ಲೇಬೇಕು, ನಾವು ಬರ್ಬೇಕು, ಏನು ಮಾಡೋದು ಅಂತಾನೆ ಅರ್ಥ ಆಯ್ತಿಲ್ಲಲ್ಲವ ಈಗ.
ಸರಿ ಊರಾಕ ಬರ್ರಿ ಬೀಗ್ರ. ಹ್ಞೂ ಈಗ ಹೆಂಗಿದ್ರು ನಾವು ಈಗ ಸ ಇದು ಒಂದು ಮಗು ಹುಡುಗರಾಗೋದಲ್ಲ ಏನು ಪಾಪು, ಅದನ್ನ ನೋಡ್ಕೊಂಡು ಹಂಗ ಬರೋರಂತೆ ಬರ್ರಿ. ಹಾಂ ನೀವು ಬಂದಿಲ್ಲಲ್ಲ, ಸರಸ್ವತಿ ಅಕ್ಕನ ಕರ್ಕೊಂಡು ಶಾಂತಿನೂ ಕರ್ಕೊಂಡು ಸರ ಶಿವನು ಬತ್ತಾನ ಬರ್ರಿ, ಬಂದು ಬರೋರಂತೆ.
ಅಲ್ರಿ ಕಣತೆ, ಇದ್ರಲ್ಲಿ ಏನೋ ತಪ್ಪರ್ಥ ಮಾಡ್ಕೊಂಡವ್ರೆ, ಆ ಬೇಕಾ ಥರ ಮಾಡಕ್ಕಿಲ್ಲ. ಯಾಕಂದ್ರೆ ನಾವು ಅಲ್ಲಿದ್ದಾಗ ನೋಡಿವಲ್ಲ, ನಾವು ಅಲ್ಲೇ ಬಂಗಾರ ಚಿನ್ನ ಎಲ್ಲ ರೊಕ್ಕ ಎಲ್ಲ ಇಟ್ಟಿದ್ರು ಒಂದಿನಕ್ಕೂ ಮುಟ್ತಿದ್ದಲ್ಲ ಅದು. ಅದು ಭಾಳ ಒಳ್ಳೇದು. ನಾನು ಚೈನ್ ತೆಗ್ದು ಇಟ್ಟಿದ್ರೆ ತಗೊಳ್ಳಿ ಅಣ್ಣ ಅಂದ್ಬಿಟ್ಟು ತಂದು ಕೊಟ್ಟಿದ್ದದು, ಅಂತ ಒಳ್ಳೆ ಗುಣದ್ದದು. ಹ್ಞೂ ಅದೇನೋ ಅಂತಾರಲ್ಲ, ಮನುಷ್ಯನ ನಂಬಕ್ಕಾಗಕ್ಕಿಲ್ವಂತೆ ಮೂಕ್ ಪ್ರಾಣಿ ಭಾಳ ಒಳ್ಳೇದಂಥದ್ದು. ಅದಂಗೆ ಮಾಡುತ್ತೆ ಅಂದ್ರೆ ಯಾರು ನಂಬಕ್ಕಾಗಕ್ಕಿಲ್ಲ ಕಣತೆ. ನಡೀರಿ, ಹಾಂ ನಾವು ಹುಡುಗರು ಕರ್ಕೊಂಡು ಬರ್ತೀವಿ ಅಷ್ಟೊಳಗ, ನಡೀರಿ ನೀವು ಊರಿಗೆ ಹೋಗಿರಿ ಫಸ್ಟು, ನೀವು ಹೋರಿ, ನಾವು ಆಮೇಲೆ ಬರ್ತೀವಿ.
ಹೌದ್ರಿ ಹೇಳಿ ಅಂದ್ರೆ ನಾನು ನಂಬಕ್ಕಿಲ್ಲ ಹ್ಞೂ ಅದು ಮಾಡೈತಿ ಅಂದ್ರೆ. ಯಾಕಂದ್ರೆ ಸುಂದ್ರನ್ನ ಸ ಇವಳನ್ನ ಸೌಂದರ್ಯನ ನಾವೀಗ ನೀನು ನೋಡ್ತಿಲ್ಲ, ಭಾಳ ಒಳ್ಳೆಯವರು. ಹ್ಞೂ ನಮ್ಮ ಮನ್ಯಾಕ ಬಂದಾಗಿಂದನೂ ಮೊದಲೆಲ್ಲ ಮಾಡೋರಾಗ ಅನಾಚಾರ ಕೆಲಸಗಳ, ಆವಾಗ ಬುದ್ಧಿ ಇರಲಿಲ್ಲ ಅವಕ್ಕ ಸರಿಯಾಗಿ ಮಾಡೋರು. ಇವಾಗ ನಮ್ಮ ಜೊತೆಗೆ ಸೇರ್ಕೊಂಡು ನಮ್ಮ ಥರ ಬುದ್ಧಿನೇ ಕಲ್ತ್ಕೊಂಡವೆ. ಅವು ಮಾಡ್ತವೆ ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ನಂಬಕ್ಕಿಲ್ಲ ಕಣ. ನಡೀರಿ ಓಮಂತೆ ಬರ್ರಿ.
ಸರಿ ಸರಿ ಬನ್ನಿ ಅಂತ ಬಿಟ್ಟು ಕೊಡ್ತೀನಿ. ಮಗನೂ ಮಲಿಕತ್ತು ಅನ್ಸುತ್ತೆ. ಹ್ಞೂ ಒಂಚೂರು ತುಸುಕು ಸಿಕ್ಕಂತ ಒದ್ದಾಡ್ತಿಲ್ಲ, ಮಲ್ಕೊಬಿಟ್ಟವಳು ಅನ್ಸುತ್ತೆ. ಅಪ್ಪ ಅಮ್ಮನ ಕೈ ಕೊಟ್ಟು ಬರ್ತೀನಿ ನಡೀರಿ, ಗಾಡಿಯಾಗ ಬಿಟ್ಟು ಕೊಟ್ಟು ಬರ್ತೀನಿ ಬರ್ರಿ.
ಹೋಗಲ್ಲ ಫಸ್ಟ್ ಪಾಪ. ಹ್ಞೂ ಏನು ಎತ್ತ ಅಂತ ನೋಡಲ್ಲ ಆ ಹುಡುಗ ಪಾಪ ಊರಲ್ಲಿ ಒಳ್ಳೆಯವನು. ಹ್ಞೂ ನಾವು ಹೋದಾಗಲೂ ಆ ಬೆಕ್ಕು ಚೆನ್ನಾಗಿ ಮಾತಾಡ್ತಿತ್ತು, ಮಾತು ಬರುತ್ತೆ ಅಂದ್ಬಿಟ್ಟು ಆ ಬೆ- ಆ ಬೆಕ್ಕ ಹಿಂಗೆ ಅಪರಾಧ ಒರೆಸ್ಬಾರ್ದು. ನಡಿ ನಡಿ ನಾವು ಬರ್ತೀವಿ. ಹೆಂಗಿದ್ರು ಆ ಯಮ್ಮನ ಮಗುನು ನೋಡ್ದಂಗೆ ಆಗುತ್ತಾ. ಹಾಂ ಬೀಗರು ಬಂದೋದ್ರು ಅಂತ ಒಂದು ಇರೋ ಅಕ್ಕನ ಮನೆಯವರು ಎಲ್ಲ ಬಂದೋದ್ರು ಅಂತ ಆ ಹೆಣ್ಮಗಿಗೂ ಇರುತ್ತೆ ಖುಷಿ. ನಡಿ ನಡಿ ಹೋಗಿ ಬರುವಂತೆ. ಹ್ಞೂ ಆಕಿನೂ ಎದಳ್ಸಿ ರೆಡಿ ಮಾಡಿಸ್ತೀನಿ. ಅಲ್ಲಿಗೆ ಮಟನ್ ತಗೊಂಡೋಗಿ ಅವ್ರ ಮನೆಯಾಗ ಒಂದು ಅಮ್ಮನ ಮನೆಯಾಗ ಮಾಡಿಸೋದಾಯ್ತು ನಡಿ.
ಸರಿ ಭಾರತೆ ಹೋಗು ಮತ್ತೆ, ಭಾರತೆ ಭಾರತೆ ಮೊದಲು.
ಏ ಸುಂದ್ರ ಸುಂದ್ರ ಬಾರಲ್ಲ ಇಲ್ಲಿ ಬರಕ್ಕ, ನಿನ್ ಜೊತೆ ಒಂದು ವಿಚಾರ ಮಾತಾಡ್ಬೇಕು, ಬಾರಲ್ಲ ಇಲ್ಲಿ. ನಿಮ್ ಬೆಕ್ಕು ರಾಣಿ ಅಂತ ಕೆಲಸ ಮಾಡೋಳೆ, ಬಾರಲ್ಲ ಇಲ್ಲಿ ಬರಕ್ಕ.
ಎದಕ್ಕ ಜಯಮ್ಮ ಹಿಂಗಲ್ ಕರ್ಕೊಂಡು ನಿಂತಿ? ಹಾ ಯಾಕ ಮನೇಲಿ ಎಲ್ಲಾರು ಮಕ್ಕಂಡವ್ರೆ, ಯಾಕೆ ಹಿಂಗಲ್ ಕಿರಿತಿದಿ? ಏನಾಗೈತೆ? ಉಚ್ಕಿ ತಿಡ್ದೈತೆ ಹಿಂಗಲ್ ಕಿರ್ಕೊಂಡು ಬಂದಿಯಲ್ಲ?
ಅಯ್ಯೋ ನಾನು ಹೇಳದ್ ನೋಡಿದ್ರೆ ನೀನು ಊರ್ಕೊಳ್ಳೋದಲ್ಲ ಅಳ್ಕೊಂಡು ಹೋಯ್ತಿ. ನಿಮ್ ಬೆಕ್ಕುನ್ ರಾಣಿ ನಿನ್ನೆ ರಾತ್ರಿ ಹಾ ನಿನ್ನೆ ರಾತ್ರಿಯಿಂದ ನಿಮ್ಮ ಒಟ್ಟಿಯಾಗಿದ್ದಾಳೆ.
ಏನ ನಮ್ಮ ಬೆಕ್ಕುನ್ ರಾಣಿನ? ಇಲ್ಲ, ರಾತ್ರಿ ಅದ್ಯಾರೋ ಕಳ್ಳ ಬಂದಿದ್ದ ಅಂತ ಅಂತಿದ್ಲು. ಅವ್ನು ಯಾರೋ ಚೀ ಚೀನ ಹುಡುಗ ಬಂದವನೇ ಅಂತೇಳಿ ಅವ್ನು ಹಿಡಿತೀನಿ ಅಂತ ಹೋದ್ಲು. ರಾತ್ರಿಯಿಂದ ದಟ್ಟಿಗೆ ಬಂದೇ ಇಲ್ಲ. ನಾನು ಬೆಳಗ್ಗೆ ಎದ್ದು ನೋಡಿದೆ ಅಲ್ಲಿ ಮಲ್ಕೊಳ್ತಾವ ಅವಳು, ಬಂದೇ ಇಲ್ಲ. ಯಾಕೆ ಏನಾಯ್ತು ಅವಳ್ಗ?
ಆಕಿ ಆ ರಾಕೇಶ್ ಅವ್ರ ಮನೆಯಾಗ ಕಳ್ತನ ಮಾಡಕ್ ಹೋಗಿ ಲಕ್ಷ್ಮಿ ಮನೆಯಾಗ ಸರಿಯಾಗಿ ತಗ್ಲಾಕೊಂಡವಳೆ. ಅವಳು ಕಳ್ತನ ಮಾಡಕ್ ಹೋಗಿ ಹಾ ಅವ್ನು ಚೀನಾ ಹುಡುಗ ಕಳ್ತನ ಮಾಡಕ್ ಬಂದಿದ್ದ, ಅದು ಮಾಡಕ್ ಬಂದಿದ್ದ, ಇದು ಮಾಡಕ್ ಬಂದಿದ್ದ ಅಂದ್ಬಿಟ್ಟು ಊರಾಗೆಲ್ಲ ಡಂಗುರ ಸರವಳೆ. ಅದಕ್ಕೆ ಅವನು ಕಟ್ಟಾಕವನೆ. ಹಾ ಅಲ್ಲಿ ಇದೈತಲ್ಲ ಮರ, ಇದ್ರ ಮರ, ಆ, ಅದು ಒಂಥರ ಇದ್ರ ಮರ, ಕೆಂಪು ಮರ, ಅದ್ರಾಗ ಅದ್ರಲ್ಲಿ ಕಟ್ಟಾಕವನೆ.
ಏ ನಾವು ನಮ್ಮ ಬಿಕ್ಕ ಕಳ್ತನ ಮಾಡೋ ಬುದ್ಧಿ ಕಲ್ಸಿವೇನ? ಏನೋ ಮಾತಾಡೋದು ದೊಡ್ಡಕ್ಕೆ ಅನ್ನೋದು ಕಾಣ್ದಂಗ ಕಪಾಲ್ ಕುಯ್ದ್ಬಿಡ್ತೀನಿ ನೋಡು ನಿನ್ಗ. ಹ್ಞೂ ಮರ್ಯಾದಸ್ರು ಹೆಣ್ಮಕ್ಳು ಮಕ್ಳು ಮಾತಾಡೋ ಮಾತಾ ಇದು. ಹಾ ನಾವ್ಯಾಕ ಕಳ್ತನ ಮಾಡೋ ಕಳಿಸ್ಲಿ? ನಾನೇ ಊರ್ಗೌಡ್ನ ಕಿತ್ಕೊಂಡು ಯಾಕೆ ಕಳ್ತನ ಮಾಡೋ ಕಳಿಸ್ಲಿ? ನಂಗೇನ ರುಚಿ ಚಿಡ್ದೈತೇನಾ?
ಅದು ನೀನು ಹೇಳೋದಲ್ಲ, ಹೋಗಿ ನಿಮ್ಮ ಅವ್ವಂಗ ನಿಮ್ಮ ಅಪ್ಪಂಗೆಲ್ಲ ಹೇಳಿ ಕರ್ಕೊಂಡು ಹೋಗು. ಹ್ಞೂ ನಾನು ನಮ್ಮ ಅಯ್ಯಪ್ಪಂಗೆಲ್ಲ ಹೇಳಿ ಖುಷಿಯಾಗಿ ಹಾಂ ಕರ್ಕೊಂಬರ್ತೀನಿ. ಅಲ್ಲಿ ನ್ಯಾಯದ ಹತ್ರ ಹೋಮಂತೆ ಬಾ, ಎಲ್ಲರೂ ನ್ಯಾಯಕ್ಕೆ ಹಾಕ್ಸವ್ರೆ ಬಾ. ನಿನ್ಗೆ ಬೆಕ್ಕು ರಾಣಿಗೂ ನಿನ್ಗೂ ಗ್ರಾಚಾರ ಗ್ರಾಚಾರ ಬಿಡಿಸ್ತಾರ ಬಾ.
ನಮ್ಮ ಬೆಕ್ಕುನ್ ರಾಣಿ ನೆನ್ನೆ ಅಂದ್ಲು, ಅವ್ನು ಯಾವನೋ ಚೀನಾ ಹುಡ್ಗ ಬಂದವನೇ ಅಂತೇಳಿ ಅವಳಿಂದ ಹೋಗ್ಬೇಕಿತ್ತು ನಾವೇ. ಅಯ್ಯೋ ಎಷ್ಟು ನೋವು ತಿಂತೈತೋ ಏನೋ, ಹಾಲು ಕುಡ್ದಿಲ್ಲ ಏನಿಲ್ಲ, ಸುಸ್ತು ಕಿಸ್ತಾಗಿ ಬಿತ್ಕೊಂಬಿಟ್ರೆ ಏನು ಮಾಡೋದು? ಫಸ್ಟ್ ಹೋಯ್ತೀನಿ ಮನೆಯವ್ರಿಗೆಲ್ಲ ಹೇಳ್ಬಿಟ್ಟು ಹೋಗಿ ಬರ್ತೀನಿ. ಫಸ್ಟ್ ಏನು ಅಂತ ನೋಡ್ತೀನಿ.
<laughs> ಚೀನಾ ಹುಡುಗ ನಂತವನೇ ನಂತವನೇ, ಚೀನಾ ಹುಡುಗನು ಚೀನಾ ಹುಡುಗಿನವೇ ಬಾಡಿಗೆ ಕೊಟ್ಟಿದ್ದೆ ಊರಾಗ ನಾನೇ ಇರ್ಸಿರೋದು. ಹಾಂ, ಯಾರಿಗೂ ಗೊತ್ತಾಗಕ್ಕಿಲ್ಲ. ನಾನಂದ್ರೆ ಸುಮ್ಮನೆನಾ ಜಯಮ್ಮ, ತಗ್ಗದೇ ಇಲ್ಲ. ಈ ಮನ್ಯಾಗ ಬಂದಿದ್ದೆ ಬಂದಿದ್ದೆ ಫಸ್ಟ್ ಮಾಡಿದ್ದೆ ಅದೇ ಕೆಲಸ. ನಾನು ಒಳಗಿಂದೊಳಗೆ ಚೀನಾ ಹುಡುಗ ಚೀನಾ ಹುಡುಗಿನ ಕರ್ಕೊಂಬಂದಿರ್ತೀನಿ, ಯಾರಿಗೂ ಗೊತ್ತಿಲ್ಲ. ಹೆಂಗೆ ಹೆಂಗೆ ನಾವು ಇವರ ಕಳ್ತನ ಮಾಡಿ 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 ನಾನು ಕುಬೇರ್ಗಿತ್ತಿ ಐತೀನಿ. ಆ ಬೆಕ್ಕನ್ ರಾಣಿ ಆ ಮಂಗ ಎಲ್ಲ ತಗ್ಲಾಕೊಂಡು ಬೀದಿಗೆ ಬರ್ತವೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.